ಆತ್ಮೀಯರೇ ಎಚ್ಚರ! ಕೆಲ ದಿನಗಳಿಂದ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಹಾಗೂ ಕೆಲ ಮೀಡಿಯಾ ನ್ಯೂಸ್ಗಳಲ್ಲಿ ಸಮ್ ABC health insurance ಕಂಪನಿಗಳು ಸರಿ ಇಲ್ಲ, ಈ ತರಹದ ಮಾಹಿತಿಗಳು ಸಂಪೂರ್ಣ ಸುಳ್ಳು ಸ್ನೇಹಿತರೆ, ಎಚ್ಚರದಿಂದಿರಿ. ಪ್ರತಿಯೊಬ್ಬ ಭಾರತೀಯ ಪ್ರಜೆಯೂ ಕೂಡ ಹೆಲ್ತ್ ಇನ್ಶೂರೆನ್ಸ್ ಪಡೆದುಕೊಳ್ಳುವ ಮೊದಲು ಬಹುಮುಖ್ಯವಾಗಿ ಈ ಮಾಹಿತಿ ತಿಳಿದುಕೊಂಡಿರಬೇಕು. IRDAI ನಮ್ಮ ದೇಶದಲ್ಲಿರುವ ಎಲ್ಲ ಹೆಲ್ತ್ ಇನ್ಶೂರೆನ್ಸ್ ಕಂಪನಿಗಳಿಗೂ ಕೂಡ ಒಂದೇ ಗೈಡ್ಲೈನ್ಸ್ ನೀಡಿರುತ್ತದೆ. ಇದರೊಂದಿಗೆ IRDAIನ ಡಿಸ್ಕ್ಲೈಮರ್ ತಿಳಿದು ಪಾಲಿಸಿ ಪಡೆಯುವುದು ಬಹಳ ಮುಖ್ಯವಾಗಿದೆ. ಹಾಗಾಗಿ ನಮ್ಮ ದೇಶದ ಯಾವುದಾದರೂ ಹೆಲ್ತ್ ಇನ್ಶೂರೆನ್ಸ್ ಕಂಪನಿಯಿಂದ ಹೆಲ್ತ್ ಇನ್ಶೂರೆನ್ಸ್ ಪಡೆದರೆ ಪ್ರತಿಯೊಬ್ಬರಿಗೂ 1ನೇ ದಿನದಿಂದ ಆಕ್ಸಿಡೆಂಟ್ ಕವರ್, 31ನೇ ದಿನದಿಂದ ಹಾರ್ಟ್, ಕ್ಯಾನ್ಸರ್, ಜ್ವರ ಹಾಗೂ 24 ತಿಂಗಳ ನಂತರ PED ಅಂದರೆ ಪ್ರೀ ಎಕ್ಸಿಸ್ಟಿಂಗ್ ಡಿಸೀಸಸ್ಗಳಿಗೆ ಸಂದೇಹವಿಲ್ಲದೆ ಕ್ಲೈಮ್ ನೀಡಲಾಗುತ್ತದೆ. ಈ ಪ್ರಾಥಮಿಕ ಮಾಹಿತಿಯೊಂದಿಗೆ ನೀವು ಮಾಡಬೇಕಾದ ಬಹುಮುಖ್ಯವಾದ ಕೆಲಸವೆಂದರೆ ಒಬ್ಬ ಒಳ್ಳೆಯ ಹಾಗೂ ನುರಿತ ಹೆಲ್ತ್ ಇನ್ಶೂರೆನ್ಸ್ ಅಡ್ವೈಸರ್ನ ಆಯ್ಕೆ ಮಾಡುವುದು. ಅದು ಹೇಗೆ ಅಂತೀರಾ? ಮೊದಲು ಆತ ಆರೋಗ್ಯ ವಿಮಾ ಕಂಪನಿಯ ಪ್ರಾಡಕ್ಟ್ಗಳ ಬಗ್ಗೆ ಖಚಿತ ಮಾಹಿತಿ ಹೊಂದಿದ್ದು, ನಂತರ ನಿಮ್ಮ ಮನೆಯ ವ್ಯಕ್ತಿಗಳ ವಯಸ್ಸು ಹಾಗೂ ಆರೋಗ್ಯ ಸ್ಥಿತಿಗತಿಗಳ ಪ್ರಕಾರ ಅವಶ್ಯಕ ಪಾಲಿಸಿಗಳ ಕುರಿತು ನಿಮ್ಮೊಂದಿಗೆ ಆಪ್ತ ಸಮಾಲೋಚನೆ ನಡೆಸಿ ನಂತರ ಕೊಡುವ ಪಾಲಿಸಿ ಅಥವಾ ಪ್ಲಾನ್ ನಿಮಗೆ ಮನವರಿಕೆಯಾದಲ್ಲಿ ಮಾತ್ರ ಮುಂದುವರೆಯಿರಿ. ಇನ್ನು ಪಾಲಿಸಿ ಲಾಗಿನ್ ಮಾಡುವ ಸಂದರ್ಭದಲ್ಲಿ ನಿಮ್ಮ ಆರೋಗ್ಯದ ಸ್ಥಿತಿಗತಿಗಳ ಕುರಿತ ಮಾಹಿತಿ ಯಾವುದೇ ಮುಚ್ಚುಮರೆ ಇಲ್ಲದೆ ಮುಕ್ತವಾಗಿ ಲಗತ್ತಿಸಿದಲ್ಲಿ IRDAI regulations ಪ್ರಕಾರ ಪ್ರಸ್ತುತ ಅನಾರೋಗ್ಯದ ಕಾಲಮಿತಿ ಅಂದರೆ ವೆಯ್ಟಿಂಗ್ ಪೀರಿಯಡ್ ಕಳೆದ ನಂತರ ಯಾವುದೇ ಚಕಾರವೆತ್ತದೆ ನಿಮ್ಮ ಕ್ಲೈಮ್ ಸುಲಭವಾಗಿ ನಿಮಗೆ ದೊರೆಯಲಿದೆ. ಇದನ್ನು ಹೊರತುಪಡಿಸಿ ಅಡ್ವೈಸರ್, ನೀವುಗಳು ಹಾಗೂ ಮ್ಯಾನೇಜರ್ ಒಂದು ವೇಳೆ ಪಾಲಿಸಿ ಇಶ್ಯೂಯೆನ್ಸ್ ಸುಲಭವಾಗಲೆಂದು ಕೊಡುವ ತಪ್ಪು ಮಾಹಿತಿಗೆ ನೀವೇ ಹೊಣೆಗಾರರಾಗಿರುತ್ತೀರಿ, ಎಚ್ಚರ. ಇನ್ನು ಸದಾ ಸೋಷಿಯಲ್ ಮೀಡಿಯಾಗಳಲ್ಲಿ ಸುಳ್ಳು ಹೇಳುತ್ತಿರುವ ವ್ಯಕ್ತಿಗಳು ಯಾವುದೇ ಪುರಾವೆಗಳಿಲ್ಲದೆ ಸುಮ್ಮನೆ ನಾಲ್ಕು ಜನರನ್ನು ಸೇರಿಸಿ ಹೇಳುವ ಬುರುಡೆ ಗ್ಯಾಂಗ್ನವರ ಮಾತೇ ನಿಮಗೆ ಸತ್ಯವೆನಿಸುವುದಾದರೆ ಇಲ್ಲಿ ನೋಡಿ, ನಾನು ನಿಮಗೆ ಇತ್ತೀಚಿನ ಕೆಲ ಆರೋಗ್ಯ ವಿಮಾ ಕಂಪನಿಗಳ ಫುಲ್ ಸೆಟಲ್ಮೆಂಟ್ ಹಾಗೂ ರಿಜೆಕ್ಟೆಡ್ ಕ್ಲೈಮ್ಗಳ ಪುರಾವೆಯೊಂದಿಗೆ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇನೆ. ಸುಮ್ಮನೆ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಹಾಗೂ ಕೆಲ ಮೀಡಿಯಾ ನ್ಯೂಸ್ಗಳಲ್ಲಿ ಬರುವ ಸುಳ್ಳು ಮಾಹಿತಿಗಳನ್ನು ಕೇಳುತ್ತಾ ನೋಡುತ್ತಾ ಕುಳಿತ ಸಂದರ್ಭದಲ್ಲಿ ಒಂದು ವೇಳೆ ಹೇಳಿ ಕೇಳಿ ಬರದ ಹೆಲ್ತ್ ರಿಸ್ಕ್ ನಿಮ್ಮ ಮನೆಯ ಬಾಗಿಲನ್ನು ಬಂದು ತಟ್ಟಿದರೆ ಅದು ನಿಮ್ಮ ಯಾವ ಜವಾಬುಗಳನ್ನೂ ಕೇಳದೆ ನಿಮ್ಮ ಮನೆಯ ಸಂಪತ್ತಿನೊಂದಿಗೆ ವ್ಯಕ್ತಿ, ನೆಮ್ಮದಿ ಎಲ್ಲವನ್ನೂ ಕಳೆದುಕೊಳ್ಳುವ ಸಂದರ್ಭ ಬರುವ ಮುನ್ನ ಜಾಣರಾಗಿ, ಜಾಗರೂಕರಾಗಿ. ಹಾಗಾದರೆ ಇನ್ನೇಕೆ ತಡ? ಇಂದೇ ನಿಮ್ಮ We Care Investment Advisory ಸಂಸ್ಥೆಯ ಮೂಲಕ ನಿಮಗೆ ಅಗತ್ಯವಿರುವ ಆರೋಗ್ಯ ವಿಮೆಯನ್ನು ಪಡೆಯಲು ತಡ ಮಾಡದಿರಿ. ಹಾಗೂ ಈ ವಿಡಿಯೋದಲ್ಲಿನ ಮಾಹಿತಿ ನಿಮಗೆ ಸರಿ ಎನಿಸಿ ಸತ್ಯಾಸತ್ಯತೆಯ ಅರಿವು ನಿಮಗಾಗಿದ್ದಲ್ಲಿ ಈ ವಿಡಿಯೋವನ್ನು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಹಂಚಿಕೊಳ್ಳುವುದರೊಂದಿಗೆ ನಮ್ಮ ಸೋಷಿಯಲ್ ಮೀಡಿಯಾ ಚಾನಲ್ ಹಾಗೂ ಪೇಜ್ಗಳನ್ನು ಸಬ್ಸ್ಕ್ರೈಬ್ ಹಾಗೂ ಫಾಲೋ ಮಾಡಲು ಮರೆಯದಿರಿ. ಧನ್ಯವಾದಗಳು.